ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಹನುಮಂತುಗೆ ತುಂಬಾ ಚೆನ್ನಾಗಿ ವೋಟ್ಸ್ಗಳು ಬಂದಿದೆ. ಸೊ ಇದನ್ನ ಈಗ ರಿವೀಲ್ ಮಾಡ್ತಾ ಇದ್ದಾರೆ. ಫಾರ್ the first time ಈ ರೀತಿ ಎಲ್ಲ ರಿವೀಲ್ ಮಾಡ್ತಿರೋದು. ಮುಂಚೆನೂ ಕೂಡ ಈ ರೀತಿ ರಿವೀಲ್ ಮಾಡ್ತಿಲ್ಲ. ಇವಾಗ ಪ್ರತಿಯೊಂದು ಸಮೇತ ಒಂದೊಂದು ವೋಟ್ಗಳನ್ನು ಕೂಡ ಲೆಕ್ಕ ಹಾಕಿ ಅಲ್ಲಿ ಡಿಸ್ಪ್ಲೇ ಮಾಡ್ತಿದ್ದಾರೆ. ನಿಜಕ್ಕೂ ಕೂಡ ಒಂದು ಉತ್ತಮವಾದಂತಹ ನಿರ್ಧಾರ. ಹ್ಯಾಟ್ಸ್ ಆಫ್ ಹೇಳಲೇಬೇಕು ಕಂಪ್ಲೀಟ್ ಟೀಮ್ಗೆ, ಈ ರೀತಿ ಒಂದು ವರ್ಕ್ ಕೆಲಸವನ್ನ ಮಾಡಿದ್ದು. ಈ ರೀತಿ ತೋರಿಸಿ ಎಲ್ರಿಗೂ ಕೂಡ ಕಂಪ್ಲೀಟ್ ಆಗಿ ನಂಬುವ ರೀತಿ. ಅಂದ್ರೆ ಕಂಪ್ಲೀಟ್ ಮುಂಚೆ ಎಲ್ಲ ನಂಬ್ತಾ ಇರಲಿಲ್ಲ. ಸೊ ಅವ್ರಿಗಿಷ್ಟು ಅವ್ರಿಗಿಷ್ಟು ತೋರಿಸಿಲ್ಲ, ಹಾಗೆ ಹೀಗೆ ಅಂತ ಸ್ವಲ್ಪ ಗೊಂದಲಗಳಿತ್ತಲ್ಲ. ಸೊ ಈಗ ಎಲ್ಲವನ್ನೂ ಕೂಡ ರಿವೀಲ್ ಮಾಡ್ತಿದ್ದಾರೆ. ಹನುಮಂತಗೂ ಕೂಡ ಜಾಸ್ತಿ ವೋಟ್ಸ್ಗಳು ಬಂದಿದೆ. ಸೊ ಇದರಲ್ಲಿ ಜಾಸ್ತಿ ವೋಟ್ಸ್ ಬಂದವ್ರಿಗೆ ಒಂದು ಕಪ್ ಸಿಗೋದು ಗ್ಯಾರಂಟಿ. 5 ಕೋಟಿ ವೋಟ್ಸ್ಗಳು ಬಂದಿದೆಯಂತೆ. ಹನುಮಂತಿಗೆ ಮೊದಲನೇ ಸ್ಥಾನ, ಎರಡನೇ ಸ್ಥಾನ ಅಥವಾ ಮೂರನೇ ಸ್ಥಾನ, ಸೊ ಇಷ್ಟರಲ್ಲೇ ಇರುತ್ತೆ. ನೋಡೋಣ ಎಷ್ಟೇ ಸ್ಥಾನ ಸಿಕ್ಕಿರ್ಬೋದು ಹನುಮಂತಗೆ ಅಂತ. ಒಟ್ಟಿನಲ್ಲಿ ಜಾಸ್ತಿ ವೋಟ್ಸ್ ಖಂಡಿತವಾಗಿಯೂ ಕೂಡ ಇರುತ್ತೆ. ಕಡಿಮೆ ವೋಟ್ಸ್ ಅಂದ್ರೆ 64 ಲಕ್ಷ ವೋಟ್ಸ್ಗಳಂತೆ. ಸೊ ನಿಮ್ಗೆ ಅನ್ಸುತ್ತೆ, ಹನುಮಂತು ಗೆಲ್ಬೇಕಾ, ಗೆಲ್ತಾನ? ಹನುಮಂತಗೆ ಜಾಸ್ತಿ ವೋಟ್ಸ್ ಬಂದಿರುತ್ತಾ? ಕೋಟಿ ಕೋಟಿಯಲ್ಲಿ ವೋಟ್ಸ್ಗಳನ್ನ ಮಾಡಿದ್ದಾರೆ ಅಂದ್ರೆ ವೀಕ್ಷಕರು ನಿಜಕ್ಕೂ ಕೂಡ ಎಷ್ಟು ಸಪೋರ್ಟ್ ಮಾಡಿರ್ಬೋದು ಅಂತ ಇದರಲ್ಲೇ ಗೊತ್ತಾಗುತ್ತೆ. ನಿಮ್ಮ ಒಂದು ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಅತ್ಯುತ್ತಮವಾದಂತಹ ಸ್ಪರ್ಧೆಯಾಗಿದ್ದಾರೆ ಹನುಮಂತ. ತುಂಬಾ ಜನರಿಗೆ ಇಷ್ಟವಾಗುತ್ತದೆ, ಮೆಚ್ಕೊಂಡಿದ್ದಾರೆ. ಎಲ್ಲ ಕಡೆ ಅದೇ ಒಂದು ಗುಣಗಾನ ಅಂತಲೇ ಹೇಳ್ಬೋದು. ಹನುಮಂತು ಸೂಪರ್, ಹನುಮಂತು ಆಟ ಚೆನ್ನಾಗಿತ್ತು ಅಂತ ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ. Sudeep ಸರ್ ಎಂಟ್ರಿ ಕೂಡ ಚೆನ್ನಾಗಿತ್ತು. ಕಂಟೆಸ್ಟೆಂಟ್ಸ್ಗಳಾಗಿರ್ಬೋದು, ಹನುಮಂತು ಕೂಡ ತುಂಬಾ ಸಿಂಪಲ್ ಆಗಿ ಕಾಣಿಸ್ತಾ ಇದ್ದಾರೆ, ಮಿಂಚ್ತಾ ಇದ್ದಾರೆ ಅಂತ ಹೇಳ್ಬೋದು. ಒಂದು ಲುಂಗಿ ಪಂಚೆ ಅಷ್ಟೇನೆ, ಒಂದು ಶರ್ಟ್ ಹಾಕೊಂಡಿದ್ದಾರೆ, ಹೇರ್ ಕಟ್ ಒಂದು ಚೆನ್ನಾಗಿ ಮಾಡಿಸಿದ್ದಾರೆ, ಸೂಪರ್ ಅಂತಾನೆ ಹೇಳ್ಬೋದು.